ನಮಸ್ಕಾರ ವೀಕ್ಷಕರೇ, Jagruti Bharata Newsಗೆ ಸ್ವಾಗತ. ನಾನು ಅದ್ವಿಕಾ. NA ಲೇಔಟ್ನಲ್ಲಿ ಗಂಭೀರ ಅಕ್ರಮ ಶಾಲೆ ಕಟ್ಟಡ ನಿರ್ಮಾಣ ಹಾಗೆ ಸರ್ಕಾರಿ ರಸ್ತೆ ಸಂಪೂರ್ಣ ಕಬಳಿಕೆ ಪ್ರಕರಣ ಬೆಳಕಿಗೆ ಬಂದಿದೆ. ಜನರು ಪ್ರಶ್ನೆ ಮಾಡಿದ್ದಾಗ ಶಾಲೆಯ ಮಾಲೀಕ ಕುಮಾರಸ್ವಾಮಿ ಬೆದರಿಕೆ ಹಾಕಿದ್ದಾರಂತೆ. ಅಲ್ಲದೆ ಸ್ಥಳೀಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಸಂಡೂರು ತಾಲೂಕು ಕೃಷ್ಣನಗರ ಗ್ರಾಮಪಂಚಾಯಿತಿ ವ್ಯಾಪ್ತಿಯ ಸರ್ವೇ ಸಂಖ್ಯೆ 221 ಮತ್ತು 222ರಲ್ಲಿ ವಸತಿ ಉದ್ದೇಶಕ್ಕಾಗಿ ಅನುಮೋದನೆಗೊಂಡಿರುವ ಲೇಔಟ್ನಲ್ಲಿ ಗಂಭೀರ ಅಕ್ರಮ ಶಾಲೆ ಕಟ್ಟಡ ನಿರ್ಮಾಣ ಹಾಗೂ ಸರ್ಕಾರಿ ರಸ್ತೆ ಸಂಪೂರ್ಣ ಕಬಳಿಕೆ ಪ್ರಕರಣ ಬೆಳಕಿಗೆ ಬಂದಿದೆ. ಸಂಡೂರಿನ ಲಕ್ಷ್ಮೀಪುರ ನಿವಾಸಿಯಾದ ಕೆ. ಕುಮಾರಸ್ವಾಮಿ ಕಂಬರ್ NA ಲೇಔಟ್ನಲ್ಲಿ ಸೈಟ್ ಖರೀದಿಸಿ ಜ್ಞಾನಭಾರತಿ ವಿದ್ಯಾಮಂದಿರ ಕನ್ನಡ ಮಾಧ್ಯಮ ಶಾಲೆಯ ಕಟ್ಟಡವನ್ನು NA ಲೇಔಟ್ನಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇವರು ಲೇಔಟ್ನಲ್ಲಿ ಇರುವ 9 ಮೀಟರ್ ಸರ್ಕಾರಿ ರಸ್ತೆಯನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ರಸ್ತೆಯ ಮೇಲೆಯೇ ಕಾಂಪೌಂಡ್ ಗೋಡೆ ಹಾಗೂ ಕಬ್ಬಿಣದ ಗೇಟ್ ನಿರ್ಮಿಸಿದ್ದಾರೆ. ಈ ಅಕ್ರಮದಲ್ಲಿ ಹಲವು ಸ್ಥಳೀಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಎಂದು ಸ್ಥಳೀಯರ ದೂರಿದೆ. ದ ಪ್ರಕಾರ ಸೈಟ್ ಸಂಖ್ಯೆ 41 ಮತ್ತು 48ರ ಉತ್ತರ ದಿಕ್ಕು ಹಾಗೂ CA ಸೈಟ್ನ ದಕ್ಷಿಣ ದಿಕ್ಕಿನ ನಡುವೆ ಹಾದು ಹೋಗುವ ಸಾರ್ವಜನಿಕ ರಸ್ತೆಯನ್ನ ಮುಚ್ಚಲಾಗಿದ್ದು, ಇದರಿಂದ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಸ್ಥಳೀಯರು ಪ್ರಶ್ನೆ ಮಾಡಿದ್ದಾಗ ಶಾಲೆಯ ಮಾಲೀಕ ಕುಮಾರಸ್ವಾಮಿ ನನಗೆ MLA, MP ಗೊತ್ತು ಎಂದು ಬೆದರಿಕೆ ಹಾಕುತ್ತಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ನಿವಾಸಿ ಕೆ. ಗಿರೀಶ್ ಆಚಾರಿ ಸಂಡೂರು ಅವರು ಬಳ್ಳಾರಿ ಜಿಲ್ಲಾಧಿಕಾರಿಗಳು ಹಾಗೂ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳಿಗೆ ದಾಖಲೆ ಸಮೇತ ದೂರುಪತ್ರ ಬರೆದು ಸರ್ಕಾರಿ ರಸ್ತೆ ತೆರವು ಮಾಡಲು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಸ್ಥಳೀಯ ಅಧಿಕಾರಿಗಳಿಗೆ ಲೇಔಟ್ ವಾಸಿಗಳು ಸರ್ಕಾರಿ ರಸ್ತೆ ಮರುಸ್ಥಾಪನೆ ಮಾಡಿ ನಾಗರಿಕರ ಹಕ್ಕು ರಕ್ಷಿಸಿ ಎಂಬ ಬೇಡಿಕೆ ಇಟ್ಟಿದ್ದಾರೆ.
ಇದೇ ಲೇಔಟ್ನ ನಿವಾಸಿ, 48 ಸೈಟ್ ನಂಬರ್ ಏನಿದೆ, ಈ ಸೈಟ್ನ ಮಾಲೀಕರು ನಮ್ಮ ತಂದೆ. ಇಲ್ಲಿನ ಸ್ಥಳೀಯರಿಗೆಲ್ಲ ತುಂಬಾ ತೊಂದರೆ ಆಗ್ತಿದೆ ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಎಲ್ಲರಿಗೂ ಕೂಡ ಸ್ಥಳೀಯರೆಲ್ಲ ಹೋಗಿ ದೂರು ಕೊಡ್ತಾನೆ ಇದ್ದಾರೆ. ಆದ್ರೆ ಈ ವ್ಯಕ್ತಿ ಬಂದ್ಬಿಟ್ಟು ನನಗೆ MLA ಗೊತ್ತು, MP ಗೊತ್ತು, ಈ ತರ ಹೆಸರು ಹೇಳ್ಕೊಂಡ್ಬಿಟ್ಟು ಈ ಸ್ಥಳೀಯರ ಮೇಲೆನೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಹಂಗಾಗಿ ನಾನು ಕೂಡ ಈ ಸಲ ಏನ್ ಮಾಡಿದೀನಿ, ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಮತ್ತೆ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗೆ ಕೂಡ ಒಂದು ಪತ್ರ ಬರೆದಿದ್ದೀನಿ. ಆದ್ರೆ ಈ ಏನ್ ಮಾಡಿದಾರಪ್ಪ ಅಂತಂದ್ರೆ, ಈ CA site ಏನಿದೆ, ಈ 41 ದಕ್ಷಿಣ ದಿಕ್ಕಿಗೆ ಮತ್ತೆ CA site ಮಧ್ಯೆ ಇರ್ತಕ್ಕಂಥ 9 ಮೀಟರ್ ರೋಡ್ನ ಏನ್ ಮಾಡಿದ್ದಾರೆ, ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರೋಡ್ನೇ ಪೂರ್ತಿ ಕಬಳಿಕೆ ಮಾಡ್ಕೊಂಡು ಈ ಶಾಲೆ ಹೆಸರಿನಲ್ಲಿ ಈ ತರ ಅಕ್ರಮಗಳು ನಡೆಸ್ತಾ ಇದ್ದಾರೆ.
ಇದಾಗಿತ್ತು ಇವತ್ತಿನ Jagruti Bharata News. ನಮಸ್ತೆ.